ಬಿಜೆಪಿ ಮತ್ತು ಸಂಘ ಪರಿವಾರಗಳು ಇತ್ತೀಚೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ವಿಪರೀತ ಟಾರ್ಗೆಟ್ ಮಾಡ್ತಾ ಇರೋದು ಯಾಕೆ? ಆರ್ ಎಸ್ ಎಸ್ ಅನ್ನ ಕರೋರುವಕ್ಕಾಗಿ ವಿರೋಧಿಸುತ್ತಿರುವ ಕಾರಣಕ್ಕೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಆದ್ರೆ ಪ್ರಿಯಾಂಕ್ ಖರ್ಗೆ ಮಾತ್ರ ಹೀಗೆ ಆರ್ ಎಸ್ ಎಸ್ ಅನ್ನ ವಿರೋಧಿಸ್ತಾ ಇಲ್ಲ. ಅವರಿಗಿಂತ ಕಟುವಾಗಿ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ, ಬಿ ಕೆ ಹರಿಪ್ರಸಾದ್ ಮೊದಲಾದವರು ವಿರೋಧ ಮಾಡಿಕೊಂಡು ಬಂದಿದ್ದಾರೆ. ಆದರೆ ಅವರ್ಯಾರ ವಿರುದ್ಧ ಇಲ್ಲದ ತೀಕ್ಷ್ಣ ಟಾರ್ಗೆಟ್ ಪ್ರಿಯಾಂಕ್ ವಿರುದ್ಧ ಯಾಕೆ? ಇದಕ್ಕೆ ಮೂರು ಕಾರಣಗಳಿವೆ. ಮೊದಲನೆಯದು, ಆರ್ ಎಸ್ ಎಸ್ಗೆ ಆರಂಭದಿಂದಲೂ ದೊಡ್ಡ ಪ್ರತಿರೋಧ ಮತ್ತು ಸಂಘರ್ಷ ಎದುರಾದದ್ದು ಕಾಂಗ್ರೆಸ್ ನಾಯಕರಿಂದ ಅಲ್ಲ, ಎಡಪಂಥೀಯ ಚಿಂತನೆಯ ಪ್ರಗತಿಪರ ಸಮೂಹದಿಂದ ಹಾಗೂ ಅಂಬೇಡ್ಕರ್ವಾದಿ ಚಿಂತನೆಗಳಿಂದ. ಪನ್ಸಾರೆ, ದಾಬೋಲ್ಕರ್, ಕಲ್ಬುರ್ಗಿ, ಗೌರಿ ಅವರ ಹತ್ಯೆಗಳು ಇದನ್ನ ಸಾಬೀತು ಮಾಡ್ತವೆ. ಕರ್ನಾಟಕದ ಮಟ್ಟಿಗೆ ಇಷ್ಟು ದಿನ ಈ ವಲಯ ಸೈದ್ಧಾಂತಿಕ ಬದ್ಧತೆಯ ಕಾರಣಕ್ಕೆ ಮಾಸ್ ಲೀಡರ್ ಕೂಡ ಆದ ಸಿದ್ದರಾಮಯ್ಯನವರನ್ನ ಬೆಂಬಲಿಸುತ್ತಾ ಬಂದಿತ್ತು. ಪ್ರತಿಯಾಗಿ ಸಿದ್ದರಾಮಯ್ಯನವರು ತಮ್ಮ ಮಿತಿಯಲ್ಲಿ ಈ ವಲಯದ ಒತ್ತಾಸೆಗಳಿಗೆ ಸ್ಪಂದಿಸುತ್ತಾ ಬಂದಿದ್ರು. ಸಿದ್ದರಾಮಯ್ಯನವರ ನಂತರ ಈ ವಲಯಕ್ಕೆ ರಾಜಕೀಯ ಆಸರೆ ಇಲ್ಲದಂತಾಗುತ್ತೆ. ಅದು ತನ್ನ ಕೋಮು ವಿಭಜಕ ರಾಜಕಾರಣಕ್ಕೆ ಅನುಕೂಲ ಎಂಬ ನಿರೀಕ್ಷೆ ಆರ್ ಎಸ್ ಎಸ್ ನದಾಗಿತ್ತು. ಆದ್ರೆ ಇತ್ತೀಚೆಗೆ ತಮ್ಮ ಸೈದ್ಧಾಂತಿಕ ದೃಢತೆಯ ಕಾರಣಕ್ಕೆ ಪ್ರಗತಿಪರ ವಲಯದ ನಡುವೆ ಪ್ರಿಯಾಂಕ್ ಖರ್ಗೆ ಅವರು ಹೊಸ ಭರವಸೆಯ ಪಾಪ್ಯುಲರ್ ರಾಜಕಾರಣಿಯಾಗಿ ರೂಪ ತಳೆಯುತ್ತಿದ್ದಾರೆ. ರಾಜಕೀಯ ಪ್ರತಿಸ್ಪರ್ಧಿಯಾಗಿ ಮಾತ್ರವಲ್ಲದೆ ತನ್ನ ಸೈದ್ಧಾಂತಿಕ ಪ್ರತಿಸ್ಪರ್ಧಿಗಳ ಪಾಲಿಗೆ ಹೊಸ ಆಯ್ಕೆಯಾಗಿಯೂ ರೂಪುಗೊಳ್ಳುತ್ತಿರುವುದು ಸಂಘ ಪರಿವಾರವನ್ನ ಕಂಗೆಡಿಸಿದೆ. ಎರಡನೆಯದು, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಕೈತಪ್ಪಿದ ಮುಖ್ಯಮಂತ್ರಿ ಹುದ್ದೆ ಭವಿಷ್ಯದಲ್ಲಿ ಅವರ ಮಗ ಪ್ರಿಯಾಂಕ್ ಖರ್ಗೆ ಅವರಿಗಾದ್ರೂ ಲಭಿಸಲಿ ಎಂಬ ಅಭಿಪ್ರಾಯ ಈಗಾಗಲೇ ಹರಿದಾಡ್ತಿದೆ. ಹಾಗೇನಾದ್ರೂ ಆದಲ್ಲಿ ದಲಿತ ಮುಖ್ಯಮಂತ್ರಿ ಮಾಡಿದ ಕ್ರೆಡಿಟ್ ಕಾಂಗ್ರೆಸ್ಗೆ ಲಭಿಸಲಿದೆ. ದಲಿತ ಸಮುದಾಯ ಸರಸಗಟು ಕಾಂಗ್ರೆಸ್ ಬೆನ್ನಿಗೆ ನಿಲ್ಲಬಹುದು. ದಲಿತ ಸಮುದಾಯ ಎನ್ನುವುದು ಬಿಜೆಪಿ ಪಾಲಿಗೆ ಕೇವಲ ಒಂದು ವೋಟ್ ಬ್ಯಾಂಕ್ ಮಾತ್ರವಲ್ಲ, ತನಗೆ ಪ್ರಬಲ ಪ್ರತಿಸ್ಪರ್ಧೆಯ ಒಡ್ಡುವ ಅಂಬೇಡ್ಕರ್ ವಾದದ ಪ್ರತಿರೂಪವೂ ಹೌದು. ಕರ್ನಾಟಕದಲ್ಲಿ ಪ್ರಿಯಾಂಕ್ ಮೂಲಕ ಆ ಶಕ್ತಿ ತನ್ನ ವಿರುದ್ಧ ಕಾಂಗ್ರೆಸ್ನತ್ತ ಕ್ರೋಢೀಕೃತವಾದ್ರೆ ತನಗೆ ಹಿನ್ನಡೆ ಎಂಬುದು ಸಂಘ ಪರಿವಾರದ ಭಯ. ಮೂರನೆಯದು, ಪ್ರಿಯಾಂಕ್ ಅವರಿಂದಾಗಿ ತಮಗೆ ಎದುರಾಗುವ ಎರಡು ಥ್ರೆಟ್ಗಳು ಸಿದ್ದರಾಮಯ್ಯನವರಂತೆ ಕೇವಲ ಕರ್ನಾಟಕಕ್ಕೆ ಸೀಮಿತವಾಗಿ ಉಳಿಯುತ್ತೆ ಎಂಬ ವಿಶ್ವಾಸ ಆರ್ ಎಸ್ ಎಸ್ಗಿಲ್ಲ. ಎಐಸಿಸಿ ಅಧ್ಯಕ್ಷರಾದ ತಂದೆ ಮಲ್ಲಿಕಾರ್ಜುನ ಖರ್ಗೆ ಅವರ ಪರಂಪರೆಯ ಮುಂದುವರಿಕೆಗಾಗಿ ಪ್ರಿಯಾಂಕ್ ಅವರು ಭವಿಷ್ಯದಲ್ಲಿ ರಾಷ್ಟ್ರ ರಾಜಕಾರಣಕ್ಕೆ ಎತ್ತರಿಸಲ್ಪಟ್ರೆ ದಲಿತ್ ಐಡೆಂಟಿಟಿ ಮತ್ತು ಸೈದ್ಧಾಂತಿಕ ದೃಢತೆಗಳಿಂದಾಗಿ ಬಿಜೆಪಿ ಆರ್ಎಸ್ಎಸ್ಗೆ ರಾಷ್ಟ್ರಮಟ್ಟದಲ್ಲಿ ಸವಾಲಾಗುವ ಸ್ಪಷ್ಟ ಸಾಧ್ಯತೆಗಳಿವೆ. ಈ ಮೂರು ರಾಜಕೀಯ ರಿಸ್ಕ್ಗಳನ್ನ ಈಗಲೇ ಚೂಟಿ ಹಾಕಬೇಕೆಂದು ಸಂಘ ಪರಿವಾರ ಪ್ರಿಯಾಂಕ್ ಅವರನ್ನ ತೀಕ್ಷ್ಣವಾಗಿ ಟಾರ್ಗೆಟ್ ಮಾಡಿಕೊಂಡಿದೆ. ಇದಕ್ಕೆ ಪ್ರತಿಕ್ರಿಯೆ ಕೊಡಬೇಕಾದದ್ದು ಈಗ ಕೇವಲ ಪ್ರಿಯಾಂಕ್ ಖರ್ಗೆ ಅವರ ಅನಿವಾರ್ಯತೆ ಮಾತ್ರವಲ್ಲ, ಪ್ರಗತಿಪರ ಸಮುದಾಯದ ಹೊಣೆಯೂ ಹೌದು.